ಹಾಯ್ ಎಲ್ರಿಗೂ ನಮಸ್ತೆ. ನೀವು
ನಮಸ್ಕಾರ ಕಣ್ರಾಕು.
ನಮಸ್ತೆ ನೀವು ನೋಡ್ತಾ ಇದ್ದೀರಾ Tech Dot ಕನ್ನಡಿಗ YouTube channel. ಇವತ್ತಿನ ಒಂದು ಇನ್ಫಾರ್ಮೇಶನ್ ಏನಪ್ಪಾ ಅಂತಂದ್ರೆ, ಈ ಒಂದು ಪ್ರಾಬ್ಲಮ್ ನ ನೀವೆಲ್ಲರೂ ಫೇಸ್ ಮಾಡಿರ್ತೀರಾ. ಹಾಗೆ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಕೂಡ ವಾಟ್ಸ್ಆಪ್ ನ ಯೂಸ್ ಮಾಡೋರು ಎಲ್ಲರೂ ಕೂಡ ಕೆಲವೊಬ್ರು ಈ ಒಂದು ಪ್ರಾಬ್ಲಮ್ ನ, ನಾನು ಹೇಳ್ತಾ ಇರೋ ಪ್ರಾಬ್ಲಮ್ ನ ಫೇಸ್ ಮಾಡಿರ್ತೀರಾ ಹಂಡ್ರೆಡ್ ಪರ್ಸೆಂಟ್ ಆಗಿ. ಸೊ ಈ ಒಂದು ಪ್ರಾಬ್ಲಮ್ ಏನು ಅಂತಂದ್ರೆ, ನೀವು ಇಂಪಾರ್ಟೆಂಟ್ ಅಂದ್ರೆ ನಿಮ್ಗೆ ಇಂಪಾರ್ಟೆಂಟ್ ಆಗಿರೋ ಪರ್ಸನ್ ನೀವು ಒಂದು ಅವರ ಒಂದು ಡಿ ಪಿನ ನೀವು ಸ್ಕ್ರೀನ್ ಶಾಟ್ ಅನ್ನೋದು ತೆಗಿಬೇಕಾಗಿರುತ್ತೆ. ಅಂದ್ರೆ ಅವರ ಒಂದು ಫೋಟೋನ ನೀವು ಡೌನ್ಲೋಡ್ ಮಾಡ್ಕೊಳ್ಳೋದಾಗಿರ್ಬೋದು ಮತ್ತೆ ಸ್ಕ್ರೀನ್ ಶಾಟ್ ತಕೊಳ್ಳೋದಾಗಿರ್ಬೋದು. ಈ ಒಂದು ಪ್ರಯತ್ನನ ನೀವು ಮಾಡಿದಾಗ ನಿಮ್ಗೆ ಯಾವುದೇ ರೀತಿ ಸ್ಕ್ರೀನ್ ಶಾಟ್ ಅನ್ನೋದು ಬರಲ್ಲ. ಯಾಕಂತಂದ್ರೆ ಈಗ ಯಾರೆಲ್ಲ ವಾಟ್ಸ್ಆಪ್ ನ ಯೂಸ್ ಮಾಡ್ತಾ ಇದ್ದೀರಾ, ಈಗ ನ್ಯೂ ವರ್ಷನ್ ಅಪ್ಡೇಟ್ ಬಂದಾಗಿಂದನೂ ಕೂಡ ತುಂಬಾ ಸೆಕ್ಯೂರ್ ಆಗಿದೆ ವಾಟ್ಸ್ಆಪ್ ಯಾರೆಲ್ಲ ಯೂಸ್ ಮಾಡ್ತಾ ಇದ್ದಾರೆ ಯೂಸರ್ಸ್ಗಳದ್ದು. ಸೊ ಯಾವ ರೀತಿ ನೀವು ಅವರ ಒಂದು ಡಿ ಪಿನ ಡೌನ್ಲೋಡ್ ಮಾಡೋದು ಮತ್ತೆ ಸ್ಕ್ರೀನ್ ಶಾಟ್ ನ ತೆಗಿಯೋಕಂತೂ ಬರಲ್ಲ ಬ್ರೋ, ನಾವು ಯಾವ ರೀತಿ ಡೌನ್ಲೋಡ್ ಮಾಡೋದು, ಈ ಒಂದು ಡೌಟ್ಸ್ಗಳಿಗೆಲ್ಲಾನು ಕೂಡ ನಾನು ಇವತ್ತು ಈ ಒಂದು ಪ್ರಾಬ್ಲಮ್ಸ್ಗಳಿಗೆ ಸೊಲ್ಯೂಷನ್ ಅನ್ನೋದು ತಂದಿದ್ದೀನಿ. ಈ ಒಂದು ವಾಟ್ಸಪ್ ಡಿ ಪಿನ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು, ಯಾವ ಯಾವುದ್ರ ಮುಖಾಂತರ ನೀವು ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ವಿಸಿಟ್ ಕೊಟ್ಟು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಆಲ್ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಡಿಸ್ಕ್ರಿಪ್ಷನ್ ಅಲ್ಲಿ ಈ ಒಂದು ವೆಬ್ಸೈಟ್ ಅಂದ್ರೆ ವಾಟ್ಸಪ್ ಅಲ್ಲಿ ನೀವು ಯಾರ್ದು ಡಿ ಪಿನ ಡೌನ್ಲೋಡ್ ಮಾಡ್ಬೇಕಂತಿರ್ತೀರಾ, ಅವರ ಒಂದು ಡಿ ಪಿನ ಡೌನ್ಲೋಡ್ ಮಾಡ್ಬೇಕಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಈ ಒಂದು ವೆಬ್ಸೈಟ್ ಲಿಂಕ್ ಅನ್ನೋದು ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಅದು ಕ್ರೋಮ್ ಬ್ರೌಸರ್ ಆಗಿರ್ಬೋದು ಮತ್ತೆ ಬ್ರೌಸರ್ ಆಗಿರ್ಬೋದು ರೀಡೈರೆಕ್ಟ್ ಆಗುತ್ತೆ. ಲಿಂಕ್ ನ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ನೀವು ಯಾರ ಒಂದು ವಾಟ್ಸಪ್ ನ ನೀವು ಅಂದ್ರೆ ಡಿ ಪಿನ ಡೌನ್ಲೋಡ್ ಮಾಡ್ಬೇಕು ಅಂತ ಇರ್ತೀರಾ, ಅವರ ಒಂದು ವಾಟ್ಸಪ್ ನಂಬರ್ನ ಕಾಪಿ ಮಾಡ್ಕೊಳ್ಳಿ, ಇಲ್ಲ ಅವರ ಒಂದು ವಾಟ್ಸಪ್ ನಂಬರ್ನ ಟೆಕ್ಸ್ಟ್ ಅಲ್ಲಿ ಇಟ್ಕೊಂಡಿರಿ. ನೆಕ್ಸ್ಟ್ ನಿಮ್ಗೆ ಕಂಟ್ರಿ ಅನ್ನೋದು ಕೇಳುತ್ತೆ. ಇಲ್ಲಿ ನಾನು ಸ್ಕ್ರೀನ್ ವಿಡಿಯೋದಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ನೀವು ಡೈರೆಕ್ಟ್ ಆಗಿ ವೆಬ್ಸೈಟ್ ಮುಖಾಂತರ ಏನಾದ್ರು ನೀವು ಅಂದ್ರೆ ಡೈರೆಕ್ಟ್ ಆಗಿ ಲಿಂಕ್ ನ ಕ್ಲಿಕ್ ಮಾಡಕ್ ಆಗಲ್ಲ ಬ್ರೋ ನಮ್ಗೆ, ಡೈರೆಕ್ಟ್ ಆಗಿ ನಾನು ಕ್ರೋಮ್ ಬ್ರೌಸರ್ ಅಲ್ಲಿ ಸರ್ಚ್ ಮಾಡಿ ನಾನು ಸರ್ಚ್ ಮಾಡ್ತೀನಿ ಅಂತ ಅನ್ನೋದಾದ್ರೆ ನೀವು ಕ್ರೋಮ್ ಬ್ರೌಸರ್ ಅಲ್ಲಿ ಏನಂತ ಸರ್ಚ್ ಮಾಡ್ತೀರಿ ಅಂತಂದ್ರೆ ನಾನು ಕೆಳಗಡೆ ಹಾಕ್ತಾ ಇರ್ತೀನಿ ನೋಡಿ. ಯಾವ ರೀತಿ ಅಂತಂದ್ರೆ ವಾಟ್ಸ್ಆಪ್ ಡಿ ಪಿ ಡೌನ್ಲೋಡರ್ ಅಂತ ಸರ್ಚ್ ಮಾಡಿ. ಅದಾದ್ಮೇಲೆ ನಿಮಗೆ ಫಸ್ಟೇ ವೆಬ್ಸೈಟ್ ಬರುತ್ತೆ, ನಾನು ಸ್ಕ್ರೀನ್ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ, ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಗೆ ಇಲ್ಲಿ ಕಂಟ್ರಿ ಅನ್ನೋದು ಕೇಳುತ್ತೆ, ಅಂದ್ರೆ ನಮ್ದು ಯಾವ ಕಂಟ್ರಿ ಆಗಿದೆ ಆ ಒಂದು ಕಂಟ್ರಿನ ಚಾಯ್ಸ್ ಮಾಡ್ಕೊಳ್ಳಿ. ಇಂಡಿಯಾ ಅಲ್ವಾ, ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ನೀವು ಯಾರ ಒಂದು ವಾಟ್ಸ್ಆಪ್ ನ ನೀವು ಡೌನ್ಲೋಡ್ ಮಾಡಬೇಕು ಅಂತ ಇರ್ತೀರಾ ಅವರ ಒಂದು ವಾಟ್ಸ್ಆಪ್ ನಂಬರ್ನ ಇಲ್ಲಿ ಎಂಟರ್ ಮಾಡಿ. ಎಂಟರ್ ಮಾಡಿದ ತಕ್ಷಣ ನಿಮಗೆ ಡೌನ್ಲೋಡ್ ಅನ್ನೋ ಒಂದು ಆಪ್ಷನ್ ಬರುತ್ತೆ. ಅವರ ಒಂದು ವಾಟ್ಸ್ಆಪ್ ಡಿ ಪಿ ನಿಮಗೆ ಶೋ ಆಗುತ್ತೆ. ನೆಕ್ಸ್ಟ್ ನೀವು ಡೌನ್ಲೋಡ್ ಕೊಟ್ರೆ ಆಟೋಮೆಟಿಕ್ ಆಗಿ ಅವರ ಒಂದು ನೀವು ಯಾರು ವಾಟ್ಸ್ಆಪ್ ನ ಡೌನ್ಲೋಡ್ ಮಾಡ್ಬೇಕಂತ ಇರ್ತೀರಾ ಅವರ ಒಂದು ವಾಟ್ಸ್ಆಪ್ ನಿಮಗೆ ಡೌನ್ಲೋಡ್ ಆಗುತ್ತೆ. ನಿಮ್ಮ ಒಂದು ಗ್ಯಾಲರಿಲಿ ಸೇವ್ ಆಗಿರುತ್ತೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಈ ಒಂದು ಮಾಹಿತಿ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಂತೀನಿ. ಇವತ್ತಿನ ಒಂದು ಇನ್ಫಾರ್ಮೇಶನ್ ಇದಾಗಿರುತ್ತೆ ಫ್ರೆಂಡ್ಸ್. ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತಂದ್ರೆ ತಪ್ಪದೆ ವಿಡಿಯೋನ ಎಂಡ್ವರೆಗೂ ನೋಡ್ಬಿಟ್ಟು ಕೂಡ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಆಲ್ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಟೆಕ್ ಇನ್ಫಾರ್ಮೇಶನ್ ಕೊಡ್ತಾ ಇರ್ತೀನಿ. ನೆಕ್ಸ್ಟ್ ಯಾವ ತರ ರಿಲೇಟೆಡ್ ಆಗಿ ನಾನು ವಿಡಿಯೋನ ಮಾಡಬೇಕು ಅಂತ ನಿಮ್ಮ ಒಂದು ಅನಿಸಿಕೆ ಇದೆ, ಅದನ್ನ ಕಾಮೆಂಟ್ ಮುಖಾಂತರ ಕಾಮೆಂಟ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ಯಾವ್ದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ನೀವೇ ಹೇಳ್ಬಿಡಿ. ನೆಕ್ಸ್ಟ್ ನಾನು ಒನ್ ಬೈ ಒನ್ ವಿಡಿಯೋಸ್ಗಳನ್ನ ಬಿಡ್ತಾ ಹೋಗ್ತೀನಿ ಇನ್ಮೇಲೆ. ಅಂದ್ರೆ ರೆಗ್ಯುಲರ್ ಆಗಿ ನಾನು ಆಕ್ಟಿವ್ ಆಗಿ ಇರಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಾ ಇದ್ದೀನಿ, ಅದು ಆಗ್ತಾ ಇಲ್ಲ, ಇನ್ಮೇಲಿಂದ ಆಗುತ್ತೆ. ಸೊ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಇದೇ ರೀತಿ. ಇಷ್ಟು ದಿನ ಇಷ್ಟು ದಿನ ಏನು ನೀವು ಸಪೋರ್ಟ್ ಮಾಡಿದಿರಲ್ಲ ಅದೇ ರೀತಿ ಸಪೋರ್ಟ್ ಮಾಡಿ. ಟೆನ್ ಕೆ ಸಬ್ಸ್ಕ್ರೈಬರ್ಸ್ ಆಗಲಿ ಮತ್ತೆ ಇನ್ನೂ ಹೆಚ್ಚು ಆಗಲಿ ಸಬ್ಸ್ಕ್ರೈಬರ್ಸ್ಗಳು, ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅದೇ ರೀತಿ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.